ಕಾರ್ಯಕ್ರಮ ಭಾನುವಾರ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಯಾ- ಈ ಆಹ್ವಾನ ಮಾಡಿರೋದು ಅಭಿನಂದನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿ ಆಗಮಿಸಿರುವ ಆ, ಮ- ಇವರು ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮ ನೆಚ್ಚಿನ ಲೀಡರ್ಸ್ಗಳಿಗೆ ಎಲ್ರಿಗೂ ವಂದಿಸುತ್ತಾ, ನಮ್ಮ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಯಿತು ಅನ್ನೋ ತುಂಬಾ ಸಂತೋಷಕರವಾದ ವಿಷಯ. ಈ ವಿಷಯಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕಂತ ಸ- ಎಲ್ಲ ನಮ್ಮ ಲೀಡರ್ಗಳೆಲ್ಲ ಕರೆದು, ಮತ್ತೆ ನಮ್ಮ ಆದಿನಾರಾಯಣ ಸಾರ್ ಅವರು ಹಾಗೂ ನಮ್ಮ ಕೊತ್ತೂರು ಮಂಜುರವರ ಸಹಕಾರದಿಂದ ಬಹಳ ಎಲ್ಲ ಯಾವ ಒಂದು ವಿಧವಾದ ಆ, ಅಡಚಣೆಗಳಿಲ್ಲದೆ, ಯಾರಿಗೂ ಅನಾನುಕೂಲ ಆಗದೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಮತ್ತು ಪ್ರತಿಯೊಬ್ಬರಿಗೂ ಸೀರೆಗಳು ಆ, ನಮ್ಮ ಇವರು ಸರ್ವಜ್ಞಗೌಡರು ಬಹಳ ಅಚ್ಚುಕಟ್ಟಾಗಿ ಬಹಳ ಬಾಕ್ಸ್ ತರ ಐನೂರು ಐನೂರು ಜನಕ್ಕೊಂದು ಮಿತಿ ಮಿತಿಗೊಳಿಸಿ, ಗೇಟ್ ಮುಖಾಂತರ ಎಲ್ಲರನ್ನು ಲೈನ್ ಮುಖಾಂತರ ಕೊಟ್ಟು, ಯಾರಿಗೂ ಆ, ಇದು ಮಾ- ಇದು ಪಕ್ಷಭೇದ ಆಗಲಿ ಯಾರಿಗೂ ತೊಂದರೆ ಆಗದೆ ಅವರು ವಿತರಣೆ ಮಾಡಿದ್ವು. ಎಲ್ಲರೂ ಸೇರ್ಕೊಂಡು ವಿತರಣೆ ಮಾಡಿದ್ವು. ಬಹಳ ಅನುಕೂಲ, ಜನರಿಗೂ ಬಹಳ ಅನುಕೂಲ ಆಯ್ತು. ಊಟ, ವಸತಿ, ಊಟ ಮತ್ತು ನೀರು ಎಲ್ಲ ಸೌಕರ್ಯ ಮಾಡಿದ್ವಿ. ಅದನ್ನು ಎಲ್ಲ ಆ, ತೊಂದರೆ ಇಲ್ಲದೆ ಎಲ್ರಿಗೂ ಆ, ಸಕಾರ ಆಯ್ತು. ಅದರಿಂದ ಎಲ್ರಿಗೂ ವಂದಿಸುತ್ತಾ ಈ ನಾಲ್ಕು ಮಾತುಗಳನ್ನಾಡಿ ಆ, ಕೊಟ್ಟವರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ತಾಯಲೂರಿನಿಂದ ಎಷ್ಟು ಜನ ಸೇರಿದ್ದೀರಾ ಸರ್ ನೀವು?
ಸಾವಿರದ ಐನೂರು ತಾಲೂಕು ಪಂಚಾಯತಿಂದ ಸಾವಿರದ ಐನೂರು.
ಹಾ? ಸರ್, ಎಲ್ಲ ಪಕ್ಷ ಎಲ್ಲ ಪಾರ್ಟಿ.
ಆ? ಪಕ್ಷ ಅನ್ನೋದಿಲ್ಲ, ಪಕ್ಷ ಅನ್ನೋದು ಬಿಡಿ, ಊರಲ್ಲಿರೋ ಎಲ್ಲಾ ಜನನೂ ಬಂದಿದ್ರು. ಎಲ್ಲರನ್ನೂ ಆಹ್ವಾನ ಆಹ್ವಾನ ಎಲ್ಲರನ್ನೂ ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ. ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ. ಯಾವ ಯಾರನ್ನು ಇಲ್ಲಿ ಎಲ್ರಿಗೂ ಆಹ್ವಾನ ಕೊಟ್ಟು ಪಾಂಪ್ಲೆಟ್ ಮುಖಾಂತರ ಪೂರ್ವ ಸಭೆಗಳನ್ನ ಕರೆದು, ನಮ್ಮ ವಾಲಂಟಿಯರ್ಸ್ ವಾಲಂಟಿಯರ್ಸ್ಗೆ ಪಾಂಪ್ಲೆಟ್ ಕೊಟ್ಟು, ಮನೆ ಮನೆಗೆ ಭೇಟಿ ಕೊಟ್ಟು, ಅವರು ಎಲ್ಲರನ್ನು ಕರೆದು ವಿಶ್ವಾಸದಿಂದ ಕರ್ಕೊಂಡ್ ಬಂದು ಅವರಿಗೆ ಏನ್ ಗೌರವ ಕೊಡ್ಬೇಕು ಅವರು ಆ ಗೌರವ ನಮ್ಮಿಂದ ಆಗಿದೆ.
ನೀವು ಒಂದೂವರೆ, ಅವ್ರು ಎರಡೂವರೆ, ನಾಲ್ಕಾಯ್ತು ಅಲ್ಲಿಗೆ.